ನಮಸ್ಕಾರ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಯಾರಾದರೂ ಒಬ್ಬರು ಕಾಯಿಲೆ ಬೀಳ್ತಾರೆ ಮತ್ತು ಗುಣಮುಖರಾಗ್ತಾರೆ, ಅದು ಸರ್ವೇ ಸಾಮಾನ್ಯ. ಆದರೆ ಕೆಲವು ಮನೆಗಳಲ್ಲಿ ಕಂಟಿನ್ಯೂಯಸ್ ಆಗಿ ಯಾರಾದರೂ ಒಬ್ಬರು ಕಾಯಿಲೆ ಬೀಳ್ತಾನೆ ಇರ್ತಾರೆ. ಒಬ್ಬರು ಹುಷಾರಾದ ಮೇಲೆ ಮತ್ತೊಬ್ಬರು ಕಾಯಿಲೆ ಬೀಳ್ತಾರೆ. ಕೆಲವರು ಹೇಳೋದು ನೋಡಿದ್ದೀವಿ ನಾವು, ಅಪ್ಪ ನನಗಂತೂ ಈ ಪೇಷಂಟ್ಗಳನ್ನ ಸುಧಾರಿಸಿ ಸುಧಾರಿಸಿ ಸಾಕಾಗ್ಬಿಟ್ಟಿದೆ, ಆಸ್ಪತ್ರೆಗೂ ಮನೆಗೂ ನಾನು ಓಡಾಡಿ ಓಡಾಡಿ ಸಾಕಾಗಿದೆ, ಒಬ್ಬರಾದ್ಮೇಲೆ ಒಬ್ಬರು ಏನಾದರೂ ಒಂದು ಕಾಯಿಲೆ ಇದ್ದೇ ಇರುತ್ತೆ ರೀ. ಒಂದು ಜ್ವರ ಇರ್ಬೋದು, ಒಂದು ಕೆಮ್ಮು ಇರ್ಬೋದು, ಒಂದು ನೆಗಡಿ ಇರ್ಬೋದು, ಅಥವಾ ಒಂದು ಸ್ಕಿನ್ ಡಿಸೀಸಸ್ ಇರ್ಬೋದು, ಏನೋ ಒಂದು ನಮಗೆ ಯಾರ ದೃಷ್ಟಿ ನಮ್ಮ ಮನೆ ಮೇಲೆ ಬಿತ್ತೋ ಏನೋ ಗೊತ್ತಿಲ್ಲ, ಕಂಟಿನ್ಯೂಯಸ್ ಆಗಿ ಈ ಕಾಯಿಲೆ ಕಾಯಿಲೆ ಅನಾರೋಗ್ಯದಿಂದ ನಾವು ತುಂಬ ಪರಿತಪಿಸ್ತಾ ಇದ್ದೀವಿ ಅನ್ನೋ ಮಾತುಗಳನ್ನು ಸಾಮಾನ್ಯವಾಗಿ ನೀವೆಲ್ಲರೂ ಹಾಡ್ತೀರಾ, ಇದನ್ನು ಕೇಳಿರ್ತೀವಿ ನಾವು. ಅಂತಹ ಕೆಲವು ಮನೆಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವ್ರಿಗೆ ಸಜೆಷನ್ ಬೇಕು ಅಂದರೆ ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಯಾವುದೇ ವಿಚಾರವನ್ನು ಅರ್ಧಂಬರ್ಧ ತಿಳ್ಕೊಂಡು ಏನೂ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಋಗ್ವೇದ, ವೇದಗಳು ನಾಲ್ಕು ಅಂತ ಗೊತ್ತು. ಆ ಋಗ್ವೇದ ಹಳೆಯ ವೇದ, ಅದರಲ್ಲಿ ಒಂದು ಉಲ್ಲೇಖ ಇದೆ. ಏನು ಅಂದರೆ ಅಶ್ವಿನಿ ದೇವತೆಗಳು ಅಂತ ನೀವು ಕೇಳಿರ್ಬೋದು. ಸಾಮಾನ್ಯವಾಗಿ ಇವತ್ತಿಗೂ ಅಮ್ಮಂದಿರಾಗಿರ್ಬೋದು, ಅಜ್ಜಿಯಂದಿರಾಗಿರ್ಬೋದು, ಮನೇಲಿ ಯಾರಾದರೂ ಕೆಟ್ಟ ಮಾತುಗಳನ್ನು ಆಡ್ತಾ ಇದ್ರೆ, ಕೆಟ್ಟ ಕೆಟ್ಟದಾಗಿ ಶಾಪಗಳನ್ನು ಆಗ್ತಾ ಇದ್ರೆ ನಾವು ಒಂದು ಮಾತು ಹೇಳ್ತೀವಿ, ಏ ಅಶ್ವಿನಿ ದೇವತೆಗಳು ಎಲ್ಲವನ್ನ ಕೇಳಿಸ್ಕೊತಾ ಇರ್ತವೆ, ಈ ರೀತಿ ಕೆಟ್ಟದಾಗಿ ಮಾತಾಡಬೇಡಿ, ಅವು ವಸ್ತು ಅಂದುಬಿಟ್ರೆ ಅದೇ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಗದರಿಸ್ತೀವಿ. ಇದು ಸತ್ಯವಾದ ಮಾತು, ಒಂದು ತಿಳ್ಕೊಳ್ಳಿ. ಅಶ್ವಿನಿ ದೇವತೆಗಳು ಅಂದರೆ ಅವರು ಇಬ್ಬರು ಸಹೋದರರು, ಅವಳಿ ಮಕ್ಕಳು ಅಂತ. ಅಂದರೆ ಸೂರ್ಯ ದೇವನ ಪುತ್ರರು, ಸೂರ್ಯ ಮತ್ತು ಸಂಜ್ಞಾದೇವಿಯ ಪುತ್ರರಾಗಿರ್ತಾರೆ. ಅವರು ಆಯುರ್ವೇದಿಕ್ ಡಾಕ್ಟರ್ ಇದ್ದಂಗೆ. ಈ ಎಲ್ಲ ದೇವರುಗಳಿಗೆ ಡಾಕ್ಟರ್ಸ್ ಯಾರು ಅಂತ ಅಂದರೆ ಈ ಅಶ್ವಿನಿ ದೇವತೆಗಳು ಡಾಕ್ಟರ್ ರೀತಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಇವತ್ತಿಗೂ ನೀವು ನೋಡಿರ್ಬೋದು, ಭಾರತೀಯ ಆಯುರ್ವೇದಿಕ್ ಪದ್ಧತಿಯಲ್ಲಿ ಈ ಅಶ್ವಿನಿ ದೇವತೆಗಳ ಮಾರ್ಗದರ್ಶನ ಮತ್ತು ತಾಳೆಗರಿಯ ಉಲ್ಲೇಖ ಏನಿದೆ ಅದನ್ನು ನಾವು ಅನುಸರಿಸಿ ಅವರು ಹೇಳುವಂತಹ ಗಿಡಮೂಲಿಕೆಗಳಿಂದ ತಯಾರಿಸಿದಂತಹ ಔಷಧಿಗಳನ್ನು ಕೊಡಲಾಗಿದೆ. ಇವತ್ತಿಗೂ ಕೂಡ ವಿಶ್ವದಲ್ಲಿ ಖ್ಯಾತಿಯನ್ನು ಹೊಂದಿರೋದು ಅದು ನಮ್ಮ ಭಾರತೀಯ ಆಯುರ್ವೇದಿಕ್ ಮಾತ್ರ. ಅರ್ಥ ಆಗ್ತಿದೆಯಲ್ಲ? ಈ ಅನ್ ಇಂತಹ ಅಶ್ವಿನಿ ದೇವತೆಗಳಿಂದ ದೇವಾನು ದೇವತೆಗಳಿಗೂ ಕೂ ಕೂಡ ಔಷಧಿ ಸಿಗ್ತಾ ಇತ್ತು. ಅಂದರೆ ಅವರು ಏನಾದರೂ ಕಾಯಿಲೆಯನ್ನು ಬಿದ್ದರೆ ಅದಕ್ಕೆ ಗುಣಮುಖರನ್ನಾಗಿ ಮಾಡ್ತಿದ್ದು ಈ ಅಶ್ವಿನಿ ದೇವತೆಗಳು. ಅಂತಹ ದೇವತೆಗಳನ್ನು ನಾವು ಪಠಿಸೋದ್ರಿಂದ, ಅಂದರೆ ಈ ಅಶ್ವಿನಿ ದೇವತೆಗಳು ಸೂರ್ಯಾಸ್ತ ಮತ್ತು ಸೂರ್ಯೋದಯ ಹೊಳಪಿನ ಸಂಕೇತ ಆಗಿದ್ದಾರೆ. ಅವರು ಬೆಳಗ್ಗೆ ಹೊತ್ತು ಕೂಡ ಇರ್ತಾರೆ, ರಾತ್ರಿ ಹೊತ್ತು ಕೂಡ ಇರ್ತಾರೆ ಅಂತ ಒಂದು ಪ್ರತೀತಿ. ಅರ್ಥ ಆಯ್ತಾ? ನಮಗೆ ಏನಾದರೂ ಮನೆಗಳಲ್ಲಿ ಈ ರೀತಿಯ ನೆಗೆಟಿವ್ ಎನರ್ಜಿ ತುಂಬ ಜಾಸ್ತಿ ಆಗ್ತಾ ಇದೆ, ಮನೆಗಳಲ್ಲಿ ಸಂಕಷ್ಟಗಳು ಬರ್ತಾ ಇದೆ, ಸಂಪತ್ತು ಕಡಿಮೆ ಆಗ್ತಾ ಇದೆ, ಯಾರ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ ಅನ್ನೋರು ಏನಾದರೂ ತುಂಬ ಕೊರಗುಗಳನ್ನು ಇಟ್ಕೊಂಡಿದ್ರೆ ದಯವಿಟ್ಟು ಮನೆಗಳಲ್ಲಿ ಅಶ್ವಿನಿ ದೇವತೆಗಳ ಸ್ತೋತ್ರಗಳನ್ನು ಪಠಿಸೋದಕ್ಕೆ ಪ್ರಾರಂಭ ಮಾಡಿ.
ಏಳು ವಾರಗಳ ಸತತವಾಗಿ ನೀವು ಅಶ್ವಿನಿ ದೇವತೆಗಳ ಸ್ತೋತ್ರಗಳನ್ನು ಪಠಿಸಿದ್ದೇ ಅದರಲ್ಲಿ ಖಂಡಿತ ಇದ್ರ ಗುಡ್ ರಿಸಲ್ಟು ನಿಮಗೆ ಸಿಗುತ್ತೆ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ. ದಯವಿಟ್ಟು ಇವತ್ತು ಓದ್ಬಿಟ್ಟು ಒಂದು ವಾರದ ನಂತರ ನಮಗೆ ರಿಸಲ್ಟ್ಸ್ ಬಂದಿಲ್ಲ ಮೇಡಮ್ ಅಂತ ಅಂದರೆ ಅದು ಸಾಧ್ಯ ಇಲ್ಲ. ಏಳು ವಾರಗಳ ನಂತರ ಕಾಲಕ್ರಮೇಣ ನಿಮ್ಮ ಮನೆಗಳಲ್ಲಿ ಯಾರು ಯಾವಾಗಲೂ ಕಾಯಿಲೆಗೆ ಇಡ್ತಾ ಈಡಾಗ್ತಾ ಇರ್ತಾರೆ ಅಂಥವ್ರಿಗೆ ಇಮ್ಯುನಿಟಿ ಪವರ್ ಅಂದರೆ ಏನು ರೋಗ ನಿರೋಧಕ ಶಕ್ತಿ ಅಂತ ಕರೀತಾರೆ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಆಟೋಮೆಟಿಕ್ಕಾಗಿ ತಂತಾನೇ ಆ ಕೀಟಾಣುಗಳು ವೈರಾಣುಗಳ ವಿರುದ್ಧ ಹೋರಾಡುವಂತಹ ಶಕ್ತಿ ನಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ತುಂಬ್ತಾ ಹೋಗ್ತಾನೆ ಭಗವಂತ, ಅಶ್ವಿನಿ ದೇವತೆಗಳು. ಅರ್ಥ ಆಗ್ತಿದೆಯಾ? ಹಾಗಾಗಿ ನಾನು ಹೇಳೋದೇನೆಂದರೆ, ನೀವು ಯೂಟ್ಯೂಬಲ್ಲೂ ಸಿಗುತ್ತೆ, ಗೂಗಲಲ್ಲಿ ಬೇಕಾದರೆ ಸರ್ಚ್ ಮಾಡ್ಕೊಳ್ಳಿ ಅಶ್ವಿನಿ ದೇವತೆಗಳ ಸ್ತೋತ್ರಗಳು ಅಂತ. ನಿತ್ಯ ಆದರೆ ಪಠಣೆ ಮಾಡಿ, ಇಲ್ಲ ಅಂದರೆ ಕೇಳ್ಕೊಳ್ಳಿ ಅದನ್ನು, ಆಯಿತಾ? ಸಂಜೆ ವೇಳೆ ಮತ್ತು ಮಾರ್ನಿಂಗ್ ಟೈಮಲ್ಲಿ ಪೂಜಾ ಸಮಯದಲ್ಲಿ ನೀವು ಇದನ್ನು ಕೇಳಿಕೊಂಡು ಸತತವಾಗಿ ಬನ್ನಿ, ಕೇಳಿಸಿ, ಆಯಿತಾ? ಹಾಗಂತ ಟ್ರೀಟ್ಮೆಂಟ್ ತೊಗೋಬೇಡಿ ಅಂತ ಹೇಳಲ್ಲ. ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಯಾವಾಗಲೂ ಒಂದು ವಾರ ಸುಮ್ಮನೆ ಇರ್ತಾರೆ, ಮತ್ತೆ ಕಾಯಿಲೆ ಬೀಳ್ತಾರೆ ನಮ್ಮ ಮಗು ಅಂತ ನಾವು ಹೇಳ್ತಾ ಇರ್ತೀವಲ್ಲ, ಆ ರೀತಿಯ ಸಿಚುಯೇಷನ್ ಏನಾದರೂ ಇದ್ದರೆ ನೀವು ಈ ದೇವರುಗಳ ಸ್ಮರಣೆಯನ್ನು ಮಾಡ್ತಾ ಹೋಗಿದ್ರೆ ಖಂಡಿತವಾಗಿ ಉತ್ತಮ ಫಲ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ಡೌಟ್ ಬೇಕಾಗಿಲ್ಲ. ಆದಷ್ಟು ಯಾರಿಗೆ ಈ ಥರ ತೊಂದರೆ ಇದೆ, ಆರೋಗ್ಯ ಸಮಸ್ಯೆಗಳಿಂದ ನೀವು ಬಳಲ್ತಿದ್ದೀರ, ಮತ್ತು ಸಣ್ಣ ಪುಟ್ಟ ಬರಬೇಕಾದ ಅಮೌಂಟ್ಗಳು ಬರ್ತಾ ಇಲ್ಲ, ಯಾಕೋ ಎಲ್ಲ ಕಸಿವಿಸಿ ಆಗ್ತಾ ಇದೆ, ಒಂಥರ ಬಡತನದ ಛಾಯೆ ಮೂಡ್ತಾ ಇದೆ, ಚೆನ್ನಾಗೇ ಇದ್ವು ಮೇಡಮ್, ಇದ್ದಕ್ಕಿದ್ದಂತೆ ಏನೋ ಮನೇಲೆಲ್ಲ ಕಸಿವಿಸಿ ಆಗ್ತಾ ಇದೆ, ಬರಬೇಕಾದಂಥದ್ದು ಯಾವುದು ಬರ್ತಾ ಇಲ್ಲ ಅನ್ನೋದೇನಾದರೂ ನಿಮ್ಮ ವಾದ ಆಗಿದ್ದರೆ, ಏಕೆಂದರೆ ಅಶ್ವಿನಿ ದೇವತೆಗಳು ಮೇಯ್ನಾಗಿರೋದೇ ಸಂಪತ್ಕಾರಕರು ಮತ್ತು ಆರೋಗ್ಯ ದೇವತೆಗಳಾಗಿರ್ತಾರೆ. ಸಂಪತ್ತು ಕ್ಷೀಣಿಸ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಅದು ಬರಬೇಕಾದ ಎಷ್ಟೇ ಪ್ರಯತ್ನ ಪಟ್ಟರು ನಮಗೆ ಬರಬೇಕಾದ ಬರ್ತಾ ಇಲ್ಲ ಅಂದಾಗ ಖಂಡಿತವಾಗಿಯೂ ನೀವು ಮರಿದೆ ಅಶ್ವಿನಿ ದೇವತೆಗಳ ಸ್ತೋತ್ರವನ್ನು ಪಠಿಸಿ. ಬೆಳಿಗ್ಗೆ ಮತ್ತು ಸಾಯಂಕಾಲದ ಅವಧಿಯಲ್ಲಿ ಮರೆಯದೆ ಈ ರೀತಿ ಏಳು ವಾರಗಳ ಕಾಲ ಪಠಣೆ ಮಾಡ್ಕೊಳ್ತಾ ಬನ್ನಿ. ಅದಾದ ನಂತರ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಯಾವ ರೀತಿ ಹಂತ ಹಂತವಾಗಿ ಡೆವಲಪ್ ಆಗುತ್ತೆ ಅಂತ ನೋಡಿ. ಒಳ್ಳೆ ರಿಸಲ್ಟ್ ಬಂದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಏಕೆಂದರೆ ಇನ್ನಷ್ಟು ಮಗದಷ್ಟು ಸಮಸ್ಯೆಗಳಿಗೆ ಪರಿಹಾರ ಅಂತ ಜ್ಯೋತಿಷ್ಯದ ವಿಡಿಯೋಗಳನ್ನು ನಾನು ಮಾಡಬೇಕು ಅಂದರೆ ನಿಮ್ಮ ನಮ್ಮ ಇಂಟರಾಕ್ಷನ್ ಏನಿರುತ್ತೆ ಅದು ತುಂಬ ಮುಖ್ಯ ಆಗಿರುತ್ತೆ. ಇದನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಶ್ವಿನಿ ದೇವತೆಗಳು ನಿಮ್ಮ ಮನೆಗೆ ಸಂಪತ್ತು ಮತ್ತು ಆರೋಗ್ಯವನ್ನು ತಂದುಕೊಳ್ಳಿ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ನಮಸ್ಕಾರ.